ಅಣ್ಣ ನಿಮ್ಮವನಣ್ಣ ಏನು ಹೇಳಿದ್ರ?
ಹಾಂ, ಎಲ್ಲ ಹಾಕಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಎಂಬತ್ತಾರುವರೆ ಹೇಳ್ತದೆ.
ಎಂಬತ್ತಾರುವರೆ. ಕಟ್ಸೋವರೆಗಳು ವರಿಗಳು ಯಾವೂರು?
ಓರ್ಗಳು
ಪಾಂಡವಪುರ. ಹಾಂ ಹಾಂ. ಇವು ಇವಕ್ಕೇನು ಹೇಳಿದ್ರ?
ಅವು ತೊಂಬತ್ತಾರು.
ತೊಂಬತ್ತಾರು ಸಾವಿರ. ಇವು ಕಟ್ಸ ಹಸ್ಗಳು.
ಹೊಸ
ಹಾಂ ಹಾಂ
ಬರೋಣ.
ಹಾಂ ಹಾಂ. ಅವು ನಿಮ್ಮವನಾ?
ಒಂದ್ ಕಮ್ಮಿ ಎಂಬತ್ತು.
ಅವು ನಿಮ್ಮವ? ಅವು ಅವಕ್ಕೇನು ಹೇಳಿದ್ರ?
ಹಾ, ನಮ್ಮ ಅವ್ರು ಧೈರ್ಯ ಮಾಡ್ಕೊಂತಾರೆ.
ಕಡೆ ಕಾಡ್ನವರು ಧೈರ್ಯ ಮಾಡ್ಬಿಡ್ತಾರೆ, ಎರಡ್ ಕಡೆ ಹೋದೆ ಅಂತ. ನಮ್ ಕಡೆ ಎಲ್ಲ ತಪ್ಪು ಮಾಡ್ಬಿಡ್ತವೆ.
ಇದು ಯಾರಣ್ಣ ಬಾರಣ್ಣ.
ಹೋಗೋಣ.
ಯಾರ ಕಡೆ
ಗೊತ್ತಿಲ್ಲ.
ಯಜಮಾನ್ರ ಏನು ಹೇಳಿದ್ರ ವ್ಯಾಪಾರ?
ಆ ವ್ಯಾಪಾರ ಮೂವತ್ತೆರಡು ಹೇಳ್ತೀನಿ.
ಮೂವತ್ತೆರಡ. ಕಟ್ಸೋವರಿನ ಹಸ ಕಟ್ಸು.
ಹೊಸ
ಯಾವೂರು?
ಮುಕ್ನಳ್ಳಿ ಪಟ್ನ, ಮುಕ್ನಳ್ಳಿ ಪಟ್ನ.
ಹಾಂ, ಗೋಕ್ನಹಳ್ಳಿ ಪಟ್ಟಣ. ಹಾಂ ಹಾಂ. ತಗೊಂಡ್ರಾ? ತಗೊಂಡ್ರಾ? ಎಷ್ಟು ಕೊಟ್ರಿ? ನೋಡ್ತಾ ಇದ್ದೀರಾ? ಅಣ್ಣ ಏನು ಕೊಡೋಣ?
ಹಾ, ಎಪ್ಪತ್ತೈದು.
ಏನು ಕೊಡೋಣ? ಎಪ್ಪತ್ತೈದು ಕೊಡ್ಲಾ?
ಹಾ,
ಕಟ್ಸೋ ವರಿಗಳು ವರಿಗಳು.
ಓರಿ ಓರಿ. ಹಾ, ಫೋಟೋ ಹೊಡ್ಕೊಳ್ಳಿ ಸ್ವಾಮಿ.
ಹಾಂ ಹಾಂ
ಎಪ್ಪತ್ತೈದು ಕೊಡಿ.
ಹಾಂ ಹಾಂ. ಏನು ಹೇಳಿದ್ರ ಹಸಿಗೆ?
ಐವತ್ತೆರಡುವರೆ.
ಐವತ್ತೆರಡುವರೆನಾ?
ಕರ ಇದ್ರದಲ್ಲ ಕರ?
ಕರ ಒಂದು ಇಪ್ಪತ್ತು ದಿನ ತಿಂಗಳು.
ಹಾಂ ಹಾಂ. ಇವಕ್ಕೆ ಹೇಳಿದ್ರ?
ಒನ್ ಟ್ವೆಂಟಿ ಅವು.
ಹಾಂ, ಇದು ಒಂಟಿ ಇಪ್ಪತ್ತಾರು.
ಇಪ್ಪತ್ತಾರೂವರೆ.
ಇದು
ಅದು ಹತ್ತುವರೆ.
ಹತ್ತುವರೆ. ಇದು ಇಪ್ಪತ್ತೈದು.
ಇಪ್ಪತ್ತೈದು.
ಯಾವೂರು?
ನಮ್ಮದು ತಾಳ್ಗುಂದ.
ತಾಳ್ಗುಂದ. ಹಾಂ ಹಾಂ.
ಇಪ್ಪತ್ತಾರೂವರೆ.
ನಿಮ್ಮವ್ವ ಏನು ಹೇಳ್ತಿದ್ರ?
ಒಂದು ಮೂವತ್ತು.
ಒಂದು ಮೂವತ್ತು. ಹಸುಗಳ ಯಾವೂರು?
ಹ್ಮ್ ಚುಂಚನಗಿರಿ.
ಚುಂಚನಗಿರಿ. ಇವು ನಿಮ್ಮವರ?
ನಮ್ಮಲ್ಲ.
ನಿಮ್ಮವಲ್ಲ.
ಏನ್ ಹೇಳ್ತಾರಣ್ಣ?
ನೋಡ, ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ನೋಡು.
ಅಣ್ಣ ಏನು ಹೇಳಿದ್ರ?
ಹಾ, ಅರವತ್ ಅರವತ್ತೈದು, ಒಂದು ಇಪ್ಪತ್ತು, ಎಂಬತ್ತೈದು ಎಲ್ಲ ಜೊತೆನೆ.
ಏನು ಹೇಳಿದ್ರಪ್ಪ? ಎಲ್ಲ ಜೊತೆನ ಒಂದು ಟ್ವೆಂಟಿನ? ಇದು ಇದಕ್ಕೆಷ್ಟು ಜೊತೆಗೆ?
ಇದು ಅರವತ್ತೈದು,
ಇದು ಅರವತ್ತೈದು. ಇವಕ್ಕೆ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು, ಎಂಬತ್ತೈದು,
ಇವು ಎಂಬತ್ತೈದು. ಎಲ್ಲ ಹೋರಿಗಳ?
ಎಲ್ಲ ಹೋರಿ.
ಎಲ್ಲ ಹೋರಿಕರುಗಳು. ಎಲ್ಲ ಒಂದು ವರ್ಷದವಲ್ವಾ? ಯಾವೂರು?
ತುರುವೇಕೆರೆ, ಒಣಕೆರೆ ಗೊಲ್ರಟ್ಟಿ,
ತುರುವೇಕೆರೆ. ವಂಚಕೆರೆ ಗೊಲ್ರಟ್ಟಿ, ತುರುವೇಕೆರೆ. ನಿಮ್ಮ ಹೆಸರು?
ದಾಸೇಗೌಡ.
ದಾಸೇಗೌಡರು. ಹಾಂ ಹಾಂ.
ನೋಡಿ
ಹಾಂ
ಯೂಟ್ಯೂಬ್ ಚಾನಲ್
ನಾವು ಯೂಟ್ಯೂಬ್.
ಹಾಂ ಹಾಂ. ಅಣ್ಣ ಏನು ಹೇಳಿದ್ರ ಹಸಿಗೆ?
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಅಲ್ಲೋ
ಅಲ್ಲೂ ಕಡೆ.
ಕಡೆಯಲ್ಲೋ.
ಹಾ.
ಯಾವೂರು?
ಗೊರ್ನಳ್ಳಿ.
ಗೊರವನಹಳ್ಳಿ. ಹಾಂ ಹಾಂ. ಅಣ್ಣ, ಕರಿಗೆ ಏನು ಕೊಡಲಿ? ಕರಿಗೆ ಏನು ಕೊಡೋಣ?
ಸರಿಗ
ಹಾಂ,
ಇಪ್ಪತ್ತ ಮೂರುವರೆ ಕೊಡು.
ಇಪ್ಪತ್ತ್ಮೂರುವರೆ. ಏ, ಜಾಸ್ತಿ ಆಗ್ಲಿಲ್ವಾ?
ಯಾ ಜಾಸ್ತಿನೂ ಆಗಲ್ಲ, ಏನಿಲ್ಲ ನೀನು.
ಹಾಂ ಹಾಂ.
ಅವ್ರು ಕೊಡ್ತಾರೆ, ನೀನು ಇಸ್ಕೊ ಈಗ. ನೀನು ಕೊಡಂಗಿಲ್ಲ ಫೋಟೋ ಹೊಡ್ಕೊಂಡು ಖಾತಾಕ್ ಹೋಯ್ತಿ.
ಮರಿ ಕರಿಗೆ ಏನು ಕೊಡೋಣ?
ಇಪ್ಪತ್ತೈದು.
ಇಪ್ಪತ್ತೈದು. ನೇನು ಇಷ್ಟೊಂದು ಹೇಳ್ತೀಯ?
ವರಿಕರ ಅದು.
ವರಿಕರ.
ಓರಿ ಆದ್ರೆ ಹತ್ತಿಸ್ಕೊತ
ಹಾಂ ಹಾಂ. ಯಾವೂರು?
ನಮ್ದ ಗೊರನಹಳ್ಳಿ.
ಗೊರವನಹಳ್ಳಿ. ನೇ ಸಣ್ಣ ಕರಿಗೆ ಇಪ್ಪತ್ತೈದು ಹೇಳ್ತೀಯ? ಹಾಂ,
ಹೇಳ್ತಾರ ಅವ್ರು ತಮ್ಮ ತಗೊಂಡೋಗ.
ಲಾಸ್ಟ್ ಎಷ್ಟು ಕೊಡ್ತೀಯಾ? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀಯಾ?
ಇಪ್ಪತ್ತು ಸಾವಿರ ಬಿಡ್ತೀನಿ.
ಇಪ್ಪತ್ತು ಬಂದರೆ ಕೊಡ್ತೀಯಾ? ಹಾಂ ಹಾಂ.
ಅವ್ರು ಬಂದಾಗ ನೋಡ್ರು, ಹಿಡ್ಕೊಳ್ರಿ ಅಂದ್ರೆ ಹೆಂಗ್ ನಂಗೆ ಅಂತ ಹೋರ.
ಅಣ್ಣ, ಏನು ಹೇಳ್ತಿದ್ದೆ ಕರಿಗೆ?
ಹಾ, ಒಂದ್ ಇಪ್ಪತ್ತು.
ಜೊತೆನಾ?
ಒಂದೇ.
ಒಂದೇ? ಒಂದಕ್ಕೊಂದೇ ಇಪ್ಪತ್ತಾ?
ಹಾ,
ಎಷ್ಟು ದುಬಾರಿ ಆಗ್ಲಿಲ್ವಾ?
ದುಬಾರಿ ಐತಪ್ಪ, ಏನ್ ಮಾಡ.
ಹ್ಞೂ, ಒಂದು ಇಪ್ಪತ್ತು ದುಬಾರಿ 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 ಆಯಿತು.
ನಿಮ್ಗೆ ಮುದ್ದು ನಿಮ್ ತಕ ಇರೋ ತಕ ನಮ್ ತಕ ಬಂದ್ಮೇಲೆ ನಮ್ಗೆ ಮುದ್ದು.
ಎಲ್ಲರ್ದು ಅಷ್ಟೇ.
ಅಣ್ಣ, ಕೆರೆ ಹೇಳಿದ್ಯಾ?
ಅಯ್ಯೋ, ಏನೋ ಹೇಳಿದ್ವಿ ಕೋಟಿ ಹೇಳಿದ್ವಿ ಹೋಗು.
ಅವ್ರು ವಿಡಿಯೋ ಮಾಡ್ಕೊಂತಾರೆ ಹೇಳ್ರಿ. ಎಲ್ಲಿ ಅವರು ಫೋನಿಗೆ ಬಿಡ್ತಾರೆ.
ವ್ಯಾಪಾರ
ವ್ಯಾಪಾರ ತೊಂಬತ್ತೈದು.
ತೊಂಬತ್ತೈದು ಸಾವಿರ ವರುಗಳ.
ಓರ್ಗಳು ಓರ್ಗಳು ಅವು ತೊಂಬತ್ತೈದು.
ಇವಕ್ಕೆ ಹೇಳಿದ್ಯಾ?
ಎಲ್ಲ ತೊಂಬತ್ತೈದು.
ಇವತ್ತು ತೊಂಬತ್ತೈದು.
ಫೋನಾಗ ಟಿವಿ ಒಳಗ್ ಬತ್ತೀಯ, ಫೋನಾಗ ಬತ್ತೀಯ ಹೇಳು ಪಾಡಾಗ ಅವ್ರಿಗೆ ಕಲ್ಯಾಣ.
ಯಾವೂರು?
ಮೈಸಂದ್ರ, ಜಡ ಮೈಸಂದ್ರ.
ಜಡೆ ಮೈಸಂದ್ರ, ಜಗ್ಗೇಶ್ವರವರು.
ಜಗ್ಗೇಶ್ ಸರ್ ಅವರು.
ಹಾಂ ಹಾಂ
ಜಗ್ಗೇಶ್ ಅವರು, ಜಗ್ಗೇಶ್ ಅವರು ಪಾಡಾಗ.
ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಎಂಬತ್ತೈದಕ್ಕೆ ಬಂದ್ರೆ ಬಿಡ್ತೀವಿ, ಬಿಟ್ಬಿಡ್ತೀವಿ.
ಎಂಬತ್ತೈದು ಬಂದರೆ ಬಿಟ್ಬಿಡ್ತೀರಾ? ನಾಲ್ಕು
ನಾಲ್ಕು ಅಲ್ಲ ಕಣ್ರಿ, ಎರಡು.
ಎರಡು ಅದೇ ಇದು ಇದು ಎಂಬತ್ತೈದು, ಇದು ಎಂಬತ್ತೈದು.
ಹಾಂ.
ಹಾಂ ಹಾಂ. ಅಣ್ಣ, ಸ್ಕೂಲ್ಗೆ ಏನು ಹೇಳಿದ್ಯಾ?
ಅಣ್ಣ ಎಪ್ಪತ್ಮೂರು.
ಎಪ್ಪತ್ತ್ಮೂರು ಸಾವಿರ. ಅಲ್ಲೋ ಕಡೆ.
ಕಡೆಯಲ್ಲ, ಎರಡು ಕಡೆನೆ.
ಯಾವೂರು?
ಸಾಕೆರೆ.
ಸಾಗ್ಗೆರೆ.
ಅವನ ಹತ್ರ ಹಾಕಿದ್ದೀನಿ ನಾನು.
ಯಜಮಾನ ಕರಿಗೆ ಹೆಂಗೆ ಕೊಡೋಣ?
ಈಗ ಅರವತ್ತೈದು ಕೊಡಿ.
ಹಾಂ, ಅರವತ್ತೈದು ಕೊಡ್ಲಾ?
ನಲ್ವತ್ತೈದು.
ಇದೇ ಇಷ್ಟೊಂದು ದುಬಾರಿ ಹೆಚ್ಚಲ್ಲ.
ಹಾಂ, ನಮ್ಗೆ ಹಳ್ಳಿ ಒಳಗೆ ಬಂದಿಲ್ಲ.
ಹಾಂ ಹಾಂ, ಲಾಸ್ಟ್ ಎಷ್ಟು ಕೊಡ್ತೀಯಾ?
ಹಾಂ, ಲಾಸ್ಟಿಗೆ ನಲ್ವತ್ತು ಬಂದು ಬಿಡ್ತೀನಿ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀಯಾ? ನಲ್ವತ್ತು ನೋಡು, ಅರವತ್ತೈದು ಹೇಳ, ನಲ್ವತ್ತೈದಕ್ಕೆ ಬಂದಿದ್ದು, ನಲ್ವತ್ತಕ್ಕೆ ಬಂದಿದ್ಯಾ? ಹಾಂ, ಯಾವೂರು?
ನಾವು ಅಲ್ಲಿ ಮಾಡಿದ್ದಾವ ಕದ್ರೆ ಬೇಡ.
ಮಾಗಡಿ ಹತ್ರ ಕದ್ರಾಯನಪಾಳ್ಯ. ಹಾಂ ಹಾಂ, ಕರಿಗೇನು ಹೇಳಿದ್ರ?
ಮೂವತ್ತೆಂಟು ಹೇಳ್ತೀನಿ.
ಮೂವತ್ತೆಂಟು. ಯಾವೂರು?
ಅರ್ತಿ ಅರ್ತಿ ಮಾಡಿದವ.
ಅರ್ತಿ. ಹಾಂ ಹಾಂ,
ರೇಣ್ಗೆ ಎತ್ತೋದ್ನು.
ಅಣ್ಣ ಕರಿಗೇನು ಹೇಳಿದ್ರ?
ಐವತ್ತೈದು ಹೇಳ್ತೀವಿ ಕೊಡ್ರಿ.
ಐವತ್ತೈದು ಜೊತೆನಾ?
ಹ್ಞೂ,
ಜೊತೆ ಐವತ್ತೈದು. ಹೋರಿ ಕರುಗಳು, ಹೆಣ್ಗರುಗಳ?
ಹೆಣ್ಗರ.
ಹಾಂ ಹಾಂ, ಇದಕ್ಕೇನು ಹೇಳಿದ್ರ?
ಮೂವತ್ತಾರು.
ಮೂವತ್ತಾರು. ಇದಕ್ಕೆ ಮೂವತ್ತಾರು, ಇವು ಐವತ್ತೈದು. ಯಾವೂರು?
ನಿಮ್ದು ದೊಡ್ಡ
ದೊಡ್ಡಶೆಟ್ಟಿಕೆರೆ. ಹಾಂ ಹಾಂ, ಅಣ್ಣ ಇವಕ್ಕೇನು ಹೇಳಿದ್ಯಾ?
ಒಂದೂವರೆ.
ಒಂದೂವರೆ ಲಕ್ಷ.
ಹಾ,
ಇನ್ನೂ ಅಲ್ಲಿ ಹಚ್ಚಿಲ್ಲ.
ಏನಿಲ್ಲ.
ಯಾವೂರು?
ಕೆರೆಗಳ್ರಿ.
ಮನ್ಕೆರೆ ಗೊಲ್ರಟ್ಟಿ. ಹಾಂ ಹಾಂ, ಕರಿಗೇನು ಹೇಳಿದ್ರ?
ಒಂದಕ್ಕೆ ಮೂವತ್ತಾರು, ಒಂದಕ್ಕೆ ಇಪ್ಪತ್ತೆಂಟು.
ಒಂದು ಮೂವತ್ತಾರು, ಒಂದಕ್ಕೆ ಇಪ್ಪತ್ತೆಂಟು. ಎಲ್ಲ ಹೋರಿಕರುಗಳ?
ವರಿಕರ.
ಒಂದು ಲಕ್ಷ ಒಂದು ಹೋರಿಕರ. ಇವು ಹೋರಿಕರುಗಳ?
ಹಾ, ವರಿ.
ಅಣ್ಣ ಏನು ಹೇಳಿದ್ಯಾ?
ಎಪ್ಪತ್ತೆರಡು ಹೇಳ್ತೀನಿ.
ಎಪ್ಪತ್ತೆರಡ?
ಎಂಬತ್ತೆರಡು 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 ಸಾವಿರ.
ಎಪ್ಪತ್ತೆರಡು ಎಂಬತ್ತೆರಡು ಸಾವಿರನಾ? ಎಂಬತ್ತೆರಡು ಸಾವಿರ ಹಸುಗಳು. ಅಲ್ಲೋ ಕಡೆಯಲ್ಲಿ ಯಾವೂರು?
ಅಲ್ಲ ಆ ಕಡೆ ನಮ್ಮ ಗೊರವನಹಳ್ಳಿ.
ಗೊರವನಹಳ್ಳಿ. ಅವು ನಿಮ್ಮವ? ನಿಮ್ಮವಲ್ಲ. ಹಾಂ ಹಾಂ.
ಅಯ್ಯ, ಎಷ್ಟು ಕೊಡೋದು ಹೇಳ ಅದು ಅಮೌಂಟ್ ಫಲ.
ಏನ್ ಕೊಡ್ತಿ ಕೇಳ್ಬಿಡು.
ನೀನು ಹೇಳ್ಬಿಡು.
ನೀನ್ ನಿಂದೆ ನಾನು ಹೇಳಿದ್ನಲ್ವ, ಬಾಲ ಎಲ್ಲೋ ಇಲ್ಲ, ಅದು ತುಳ್ದಿತ್ತಲ್ಲ ಇದಾಗೈತೆ.
ಇಲ್ಲ, ಬಾಲ ಹೋದ್ರು ಹೊಂಟೋಗ್ಲಿ, ತುಳಿಯಲ್ಲ ಅದು ಬಾಲ ಬ- ಅದು ಹೋಯ್ತು.
ಇಲ್ಲ ಏನ್ ಕೊಡ್ತಿ ಕೇಳ್ಬಿಡು ಧೈರ್ಯವಾಗಿ.
ಎಷ್ಟು ಹೇಳು,
ನೀ ಇಷ್ಟು ಕೊಡ್ತೀನಿ ಅಂದ್ರೆ ಅಷ್ಟೇ.
ಕೇಳಿ ಕೇಳ್ರಿ ಯಜಮಾನ್ರೆ, ನೀವು ಒಂದು ಮಾತು ಕೇಳ್ರಿ.
ನೀನು ಹೇಳಿದ್ರು ಕೇಳ. ಇಲ್ಲ, ಕೇಳಕ್ಕೆ ಬಾಲ ಐಬ
ಕೊಡ್ತೀನಿ, ಇಷ್ಟು ಕೊಡ್ತೀನಿ ಅಂತ ಹೇಳ್ರಿ.
ಏನಾಗಿಲ್ಲ, ಅದೇ ಗಂಟಾಗೈತೆ ಅಷ್ಟೇ, ಮುರ್ದಿಲ್ಲ ಮುರ್ದಿಲ್ಲ ಮುರ್ದಿಲ್ಲ, ತಾಳೆ ಇಲ್ಲ.
ಇಲ್ಲ, ಅದು ಹೋಯ್ತು. ಹಂಗೇನಾರ ಇದ್ರೆ ಹೇಳು ನಿನ್ ಚಲನ.
ಇದೇನು ನೀನು ಕೇಳ್ಬಿಡಿ ಹಿಂಗೆಲ್ಲ.
ನೀನು ಎಷ್ಟು
ಇಲ್ಲ, ನೀನ್ ನೀನೆ ನಿಂದೆ ನೀನೇ ನೀನ್ ಯಜಮಾನಿ ಇಲ್ಲಿ ಹೇಳ್ದಲ್ವ ನಾನು, ನೀನೇನ್ ಏನ್ ಕೊಡ್ತಿ?
ಎಷ್ಟಕ್ಕೆ ಕೊಡು ಅಂತ ಹೇಳು. ಓಕೆ.
ಅದೊಂದು ಇಪ್ಪತ್ತೈದಾ? ಅದಕ್ಕೆ ಆ ಕಡೆದು
ಅದು ಎಣ್ಕರ.
ಅದು ಹೆಣ್ಗರ ಅದಕ್ಕೆ
ಹಾ, ಅದಕ್ಕೆ ಇಪ್ಪ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು, ಎರಡರಿಂದ ಐವತ್ತು ಸಾವಿರನಾ?
ಹಾ, ಐವತ್ತು ಸಾವಿರ.
ಯಾವೂರು?
ಸೋಲೂರು.
ಸೋಲೂರು.
ಆ ಕರಿಗೆ ಇದು ಒಳ್ಳೆ ಜೋಡಿ. ಆ ಕರಿಗೆ ನಿನ್ ಕರಿಗೆ ಬೂಡೆ ಗಿಡನು ಒಳ್ಳೆ ಜೋಡಿ. ನಿನ್ ಕರಿಗೆ ಬೂಡೆಲಿ ಹಿಡ್ಕೊಳ್ಳೋದು.
ಇಪ್ಪತ್ತೈದು ಹೇಳ್ತಾ.